ಆತ್ಮೀಯ ವಿದ್ಯಾರ್ಥಿಗಳ ಎಲ್ಲರಿಗೂ Sumukh E solution YouTube ಚಾನಲ್ಗೆ ಹೃದಯಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. ನಾನು ನಿಮ್ಮ ಸಕ್ಕರೆನಾಡು ಸತೀಶ್. ಸೊ ಮುಂದುವರಿದ ಶಿಲಾಯುಗದ ಮುಂದುವರಿದ ಒಂದು ಸೆಷನನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ವಿದ್ಯಾರ್ಥಿಗಳೇ, ಈ ಹಿಂದಿನ ಸೆಷನ್ನಲ್ಲಿ ನಾವು ಶಿಲಾಯುಗದಲ್ಲಿ ಹಳೆಯ ಶಿಲಾಯುಗ ಮತ್ತು ಮಧ್ಯ ಶಿಲಾಯುಗದ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಈ ದಿನದ ತರಗತಿ ತುಂಬ ಪ್ರಮುಖವಾದಂತಹ ತರಗತಿ. ಯಾಕೆ ಅಂತ ಹೇಳಿದ್ರೆ ಅತಿ ಹೆಚ್ಚು ಪ್ರಶ್ನೆಗಳು ಈ ಶಿಲಾಯುಗಕ್ಕೆ ಸಂಬಂಧಪಟ್ಟಂತೆ ನವಶಿಲಾಯುಗದಿಂದ ಪರೀಕ್ಷೆಗಳಲ್ಲಿ ಬರ್ತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ತರಗತಿ ಏನಿದೆ, ಸೊ ಇವತ್ತಿನ ತರಗತಿ ಒಂದು 20-25 ನಿಮಿಷ ನೀವು ತಾಳ್ಮೆಯಿಂದ ಈ ತರಗತಿಯನ್ನು ಗಮನಿಸದ್ದೇ ಆದರೆ ಖಂಡಿತ ನವಶಿಲಾಯುಗದಿಂದ ಯಾವುದೇ ಪ್ರಶ್ನೆಗಳು ಬಂದರೆ ಅದನ್ನು ನೀವು 100ಕ್ಕೆ 100ರಷ್ಟು ಸರಿ ಮಾಡಿ ಮಾರ್ಕ್ಸನ್ನು ಗಳಿಸ್ತೀರಿ ಅನ್ನೋ ಭರವಸೆಯನ್ನು ಕೊಡ್ತಾ ಇವತ್ತಿನ ಒಂದು ತರಗತಿಯಲ್ಲಿ ನಾವು ನವಶಿಲಾಯುಗ ಅನ್ನುವ ಒಂದು ಸೆಷನನ್ನು ಕಂಟಿನ್ಯೂ ಮಾಡೋಣ. ಈ ನವಶಿಲಾಯುಗವನ್ನು ಇಂಗ್ಲೀಷ್ನಲ್ಲಿ ನಿಯೋಲಿಥಿಕ್ ಅಂತ ಕರೀಲಾಗುತ್ತೆ. ನಿಯೋಲಿಥಿಕ್ ಅಂತೇಳಿ ಗುರುತಿಸಲಾಗುತ್ತೆ. ಈ ನಿಯೋಲಿಥಿಕ್ ಅನ್ನೋ ಪದವನ್ನು ಮೊದಲು ಬಳಸಿದವ್ರು ಯಾರು ಅನ್ನೋ ಅಂಶವನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯ ಶಕ 1865ರಲ್ಲಿ, ಸಾಮಾನ್ಯ ಶಕ 1865ರಲ್ಲಿ ಜಾನ್ ಲುಬಾಕ್ ಅನ್ನುವಂತಹ ವಿದ್ವಾಂಸ, ಜಾನ್ ಲುಬಾಕ್ ಇಂಗ್ಲೆಂಡಿನ ಒಬ್ಬ ಪ್ರಸಿದ್ಧ ವಿದ್ವಾಂಸ ಇವನು. ಸಾಮಾನ್ಯ ಶಕ 1865ರಲ್ಲಿ ಈತ ನಿಯೋಲಿಥಿಕ್ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಪರಿಚಯಿಸ್ತಾನೆ. ನವಶಿಲಾಯುಗ ಎಂಬ ಪದವನ್ನು ಮೊದಲು ಪರಿಚಯಿಸಿದವನು ಇಂಗ್ಲೆಂಡಿನ ವಿದ್ವಾಂಸನಾದಂತಹ ಜಾನ್ ಲುಬಾಕ್ ಅನ್ನುವಂತಹ ವ್ಯಕ್ತಿ. ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ ಮತ್ತು ನವಶಿಲಾಯುಗ ಈ ಮೂರನ್ನು ಗಮನಿಸಿದಾಗ ನವಶಿಲಾಯುಗದ ಕಾಲವನ್ನು ಕ್ರಾಂತಿಕಾರಿ ಯುಗ ಅಂತೇಳಿ ಕರೀಲಾಗಿದೆ. ವೆರಿ ಇಂಪಾರ್ಟೆಂಟ್, ರೆವಲ್ಯೂಷನರಿ ಏಜ್ ಅಂತ ಗುರುತಿಸ್ತೀವಿ ಇದನ್ನ. ನವಶಿಲಾಯುಗವನ್ನು ಏನಂತ ಕರೀಲಾಗಿದೆ? ಕ್ರಾಂತಿಕಾರಿ ಯುಗ. ಸೊ ಯಾಕೆ ಅಂತ ಹೇಳಿದ್ರೆ ನೋಡಿ, ಅಲ್ಲಿವರೆಗೂ ಮಾನವ ಏನಾಗಿದ್ದ? ಇಲ್ಲಿಯವರೆಗೆ ಹಳೆಯ ಶಿಲಾಯುಗ ಮತ್ತು ಮಧ್ಯ ಶಿಲಾಯುಗದಲ್ಲಿ ಮಾನವ ಪ್ರಮುಖ ವೃತ್ತಿಯನ್ನ ಒಂದು ಬೇಟೆ ಮತ್ತು ಆಹಾರ ಸಂಗ್ರಹಣೆ, hunting and food gathering. So ಮಾನವ ಕೇವಲ ಹಂಟಿಂಗ್ ಮತ್ತು ಫುಡ್ ಗ್ಯಾದರ್ ಮಾಡುವ ಕೆಲಸವನ್ನು ಮಾತ್ರ ಮಾಡ್ತಾ ಇದ್ದ. ಯಾವ ಕಾಲದಲ್ಲಿ? ಹಳೆಯ ಶಿಲಾಯುಗ ಮತ್ತು ಮಧ್ಯ ಶಿಲಾಯುಗ ಎರಡರಲ್ಲೂ ಅಷ್ಟೆ. ಮಧ್ಯ ಶಿಲಾಯುಗದಲ್ಲಿ ಒಂದಷ್ಟು ಸ್ವಲ್ಪ ಬದಲಾವಣೆಗಳನ್ನು ಗಮನಿಸಿದ್ವಿ. ಏನು, ಆತ ಮೀನು ಹಿಡಿಯೋದನ್ನು ಕಲ್ತಿದ್ದು, ಮತ್ತು ವೆರಿ ಇಂಪಾರ್ಟೆಂಟ್ಲಿ ಗುಹಾ ಚಿತ್ರಕಲೆಯನ್ನು ಆತ ಮೊದಲು ಬರೆದಿದ್ದು. ಸೊ ಆನಂತರ ವೆರಿ ಇಂಪಾರ್ಟೆಂಟ್ಲಿ ಆತ ಪ್ರಾಣಿಗಳನ್ನು ಪಳಗಿಸುವುದನ್ನು ಆರಂಭ ಮಾಡಿದ್ದು, ಆನಂತರ ಪಶುಪಾಲನೆಯನ್ನು ರೂಢಿಸ್ಕೊಂಡಿದ್ದು. ಇವೆಲ್ಲ ಮಧ್ಯಶಿಲಾಯುಗದ ಸ್ವಲ್ಪ ಕೆಲವಾರು ಬದಲಾವಣೆಯನ್ನು ಗಮನಿಸಿದ್ವಿ.
ಮಾನವನ ವಿಕಾಸ ಹಂತದಲ್ಲಿ ಅತಿ ಹೆಚ್ಚು ಸಂಶೋಧನೆಗಳು ನಡೆದು ಇವತ್ತಿನ ಮಾನವ ಏನು ಆಧುನಿಕ ಮಾನವ ಎಷ್ಟು ಮುಂದುವರೆದಿದ್ದಾನೋ ಅದಕ್ಕೆ ಬುನಾದಿಯನ್ನು ಹಾಕೊಟ್ಟಂತಹ ಯುಗ ಯಾವುದು ಅಂತ ಹೇಳಿದ್ರೆ ಅದು ನವಶಿಲಾಯುಗ ಅಂತ ನಾವು ಗುರುತಿಸ್ಬೋದು. ಹಾಗಾದರೆ ನವಶಿಲಾಯುಗವನ್ನು ಯಾವ ಒಂದು ವಿಭಿನ್ನತೆಗಳಿಂದ ಗುರುತಿಸ್ತೀವಿ ನಾವು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ನವಶಿಲಾಯುಗದ ಬದಲಾವಣೆಯನ್ನು ಗುರುತಿಸ್ಲಿಕ್ಕಿರ್ತಕ್ಕಂಥ ವಿಭಿನ್ನತೆಗಳ್ಯಾವುದು ಅಂತ ಹೇಳಿದ್ರೆ, ಮಾನವ ಆಹಾರ ಉತ್ಪಾದಕನಾಗಿ ಬದಲಾಗಿದ್ದು, ವೆರಿ ಇಂಪಾರ್ಟೆಂಟ್. ಅಲ್ಲಿವರೆಗೆ ಆಹಾರ ಸಂಗ್ರಹಣೆಯನ್ನು ಮಾಡ್ತಾ ಇದ್ದ ಅವನು, ಈಗ ಆತ ಆಹಾರದ ಉತ್ಪಾದಕನಾಗಿ ಬದಲಾಗ್ತಾನೆ. ಅಂದರೆ that means ಕೃಷಿಯನ್ನು ಪ್ರಾರಂಭ ಮಾಡಿದ್ದು. ಸೊ ನವಶಿಲಾಯುಗದ ಮಹತ್ತರವಾದ ಸಂಶೋಧನೆ ಯಾವುದು ಅಂದರೆ ಮಾನವ ಕೃಷಿ ಚಟುವಟಿಕೆಗಳನ್ನು ಆರಂಭ ಮಾಡಿದ್ದು. ಸೊ ಜೊತೆ ಜೊತೆಗೆ ಆತ ಇನ್ನೊಂದು ಪ್ರಮುಖವಾದಂತಹ ಸಂಶೋಧನೆ ಮಾಡ್ತಾನೆ. ಏನದು ಅಂತ ಹೇಳಿದ್ರೆ ಚಕ್ರಗಳ ಬಳಕೆ, ವೆರಿ ಇಂಪಾರ್ಟೆಂಟ್. ಚಕ್ರಗಳ ಬಳಕೆ ಮಾಡಿದ್ದು, ಚಕ್ರಗಳನ್ನು ತಯಾರಿಸಿ ಚಕ್ರಗಳನ್ನು ಬಳಸ್ಕೊಂಡಿದ್ದು. ಸೊ ಆನಂತರ ಇನ್ನೊಂದು ಪ್ರಮುಖವಾದಂತಹ ಸಂಶೋಧನೆ ಏನು ಅಂತ ಹೇಳಿದ್ರೆ ಮುಂದುವರಿದ ಗುಡಿಸಲುಗಳ ನಿರ್ಮಾಣ ಅಥವಾ ಗುಡಿಸಲುಗಳಲ್ಲಿ ವಾಸಿಸುವಿಕೆ, ಗುಡಿಸಲುಗಳ ನಿರ್ಮಾಣ. ನೋಡಿ, ಅದುವರೆಗೆ ಮಾನವ ಆಶಯಕ್ಕೋಸ್ಕರ ಸ್ವಾಭಾವಿಕ ಗುಹೆಗಳು, ದೊಡ್ಡ ದೊಡ್ಡ ಮರದ ಪೊಟರೆಗಳನ್ನು ಆಶ್ರಯಿಸ್ತಾ ಇದ್ದ. ನವಶಿಲಾಯುಗಕ್ಕೆ ಬಂದಂತಹ ಮಾನವ ಯಾವಾಗ ಕೃಷಿಯನ್ನು ಸಂಶೋಧನೆ ಮಾಡಿದ್ನೋ, ಕೃಷಿಯನ್ನು ಸಂಶೋಧಿಸಿದ ನಂತರ ಫಲವತ್ತಾದ ಬಯಲುಗಳಿಂದ ದೂರ ಹೋಗಿ ಇರ್ತಕ್ಕಂತಹ ಗುಹೆಗಳಲ್ಲಿ ವಾಸಿಸೋದು ತುಂಬ ಕಷ್ಟ ಆಯಿತು. ಅದಕ್ಕೋಸ್ಕರ ಆತ ಫಲವತ್ತಾದ ಬಯಲಿನಲ್ಲೇ ನೆಲೆಸಲಿಕ್ಕೆ ಶುರು ಮಾಡಿ ಅಲ್ಲಿಯೇ ಒಂದು ವಿಭಿನ್ನವಾದಂತಹ ಆಲೋಚನೆಯ ಮೂಲಕ ನದಿಯ ಫಲವತ್ತಾದ ಮಣ್ಣು, ಏನೋ ಜೇಡಿ ಮಣ್ಣು ಸಿಗುತ್ತೋ ಜೇಡಿ ಮಣ್ಣು, ಮತ್ತು ನದಿ ಪಕ್ಕದಲ್ಲಿ ಬೆಳೀತಾ ಇದ್ದಂತಹ ಜೊಂಡು ಹುಲ್ಲು, ಮಣ್ಣು ಮತ್ತು ಜೊಂಡು ಹುಲ್ಲಿನ ಸಹಾಯದಿಂದ ಪ್ರಪ್ರಥಮ ಬಾರಿಗೆ ಆತ ಗುಡಿಸಲುಗಳನ್ನು ನಿರ್ಮಿಸ್ಕೊಳ್ಳೋದನ್ನು ಪ್ರಾರಂಭ ಮಾಡ್ದ. ಯಾವಾಗ ಈ ಥರ ಗುಡಿಸಲುಗಳು ನಿರ್ಮಾಣ ಆಗಲಿಕ್ಕೆ ಶುರುವಾದವೋ ಅಲ್ಲಿ ಒಂದು ಹಳ್ಳಿ ಜೀವನದ ಆರಂಭ ಆಯಿತು. ವೆರಿ ಇಂಪಾರ್ಟೆಂಟ್. ಹಳ್ಳಿ ಜೀವನದ ಆರಂಭವನ್ನು ನಾವು ನವಶಿಲಾಯುಗದಲ್ಲೇ ಕಾಣ್ತೀವಿ. ಯಾವಾಗ ಮನುಷ್ಯ ಒಂದೆಡೆ ನೆಲೆಸಲಿಕ್ಕೆ ಶುರು ಮಾಡಿದ್ನೋ ಅಲ್ಲಿಂದ ಅಲ್ಲೊಂದು ಹಳ್ಳಿ ಶುರುವಾಯಿತು. ಒಂದು ಕೃಷಿಯನ್ನು ಆರಂಭ ಮಾಡಿದ್ದು, ಚಕ್ರಗಳನ್ನು ಬಳಸಿದ್ದು, ಗುಡಿಸಲುಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದು, ಆ ಮೂಲಕ ಹಳ್ಳಿಯ ಜೀವನವನ್ನು ಆತ ಶುರು ಮಾಡಿದ್ದು. ವೆರಿ ಇಂಪಾರ್ಟೆಂಟ್, ದೊಡ್ಡ ಮಟ್ಟದ ಪ್ರಾಣಿಯನ್ನು ಪಳಗಿಸುವುದನ್ನು ಕಲ್ತಿದ್ದು. ಅಂದರೆ ಮುಂದುವರಿದ ಪ್ರಾಣಿ ಪಳಗಿಸುವಿಕೆ, ಮುಂದುವರಿದ ಪ್ರಾಣಿ ಪಳಗಿಸುವಿಕೆ, ಹಸು, ಎತ್ತು, ಎಮ್ಮೆ ಎಲ್ಲಗಳನ್ನು ಆತ ಪಳಗಿಸಿ ತನ್ನ ಅನುಕೂಲಕ್ಕೋಸ್ಕರ ಬಳಸ್ಕೊಂಡ. ಈ ಎಲ್ಲ ಕ್ರಾಂತಿಗಳನ್ನು ಒಟ್ಟಾಗಿ ನಾವು ನವಶಿಲಾಯುಗದ ಕ್ರಾಂತಿ ಅಂತ ಕರೆದಿದ್ದೀವಿ. Very important. ಇನ್ನೂ ಹಲವಾರಿದೆ, ಅದು ಇಷ್ಟನ್ನ ನವಶಿಲಾಯುಗದ ಕ್ರಾಂತಿ. ಇಷ್ಟು ಅಂಶಗಳಿರಲೇಬೇಕು. ಇಷ್ಟು ಅಂಶಗಳಿರೋದನ್ನು ನವಶಿಲಾಯುಗದ ಕ್ರಾಂತಿ ಅಂತ ಕರೀಬೋದು ಅಂತೇಳಿ ಗಾರ್ಡನ್ ಚೈಲ್ಡ್ ಅನ್ನುವಂತಹ ವಿದ್ವಾಂಸರು ನಮಗೆ ಮಾಹಿತಿಯನ್ನು ಕೊಡ್ತಾರೆ. ನವಶಿಲಾಯುಗ ಅಂತ ನಾವು ಕರಿಬೇಕು ಅಂತ ಹೇಳಿದ್ರೆ ಒಂದಿಷ್ಟು ಲಕ್ಷಣಗಳಿರಬೇಕು. ಯಾವ್ಯಾವುದೋ? ಕೃಷಿಯನ್ನು ಆರಂಭ ಮಾಡಿರಬೇಕು, ಹಳ್ಳಿಗಳಲ್ಲಿ ನೆಲೆಸಿರಬೇಕು, ಸಾಕು ಪ್ರಾಣಿಗಳ ಪಳಗಿಸುವಿಕೆಯನ್ನು ಮಾಡ್ತಾ ಇರಬೇಕು, ವೆರಿ ಇಂಪಾರ್ಟೆಂಟ್, ಗುಡಿಸಲುಗಳನ್ನು ನಿರ್ಮಾಣ ಮಾಡಿಕೊಂಡಿರಬೇಕು. ಇಷ್ಟು ಅಂಶಗಳನ್ನು ಹೊಂದಿರತಕ್ಕಂತಹ ಒಂದು ಕಾಲಘಟ್ಟವನ್ನು ನವಶಿಲಾಯುಗದ ಕ್ರಾಂತಿ ಅಂತ ಕರಿಬೋದು ಅಂತೇಳಿ ಗಾರ್ಡನ್ ಚೈಲ್ಡ್ರವರು ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಸೊ ನವಶಿಲಾಯುಗದ ಮಾನವ ಬಳಸುತ್ತಿದ್ದ ಆಯುಧಗಳಲ್ಲಿ ಏನಾದರೂ ವ್ಯತ್ಯಾಸ ಐತೆ, ಅದನ್ನು ನಾವು ಗಮನಿಸಬೇಕು. ಇದುವರೆಗೂ ನೋಡಿ, ಹಳೆಯ ಶಿಲಾಯುಗದ ಮಾನವ ಬೆಣಚುಕಲ್ಲನ್ನು ಬಳಸ್ತಾ ಇದ್ದ, ಮಧ್ಯಶಿಲಾಯುಗದ ಮಾನವ ಸಾಬೂನುಗಲ್ಲುಗಳನ್ನು ಬಳಸ್ತಾ ಇದ್ದ. ನವಶಿಲಾಯುಗದ ಮಾನವ ಏನು ಮಾಡ್ದ ಅಂತ ಹೇಳಿದ್ರೆ ತನ್ನ ಆಯುಧಗಳನ್ನು ಉಜ್ಜಿ ತೀಡಿ ನಯಗೊಳಿಸಿ, ಅಂದರೆ ನಯಗೊಳಿಸಿದ ಆಯುಧಗಳನ್ನು ಬಳಸ್ತಾ ಇದ್ದ ಇವನು. ಪಾಲಿಶ್ಡ್ ಟೂಲ್ಸ್ ಅಂತ ಕರಿತೀವಿ. Very important. ಶಿಲಾಯುಗದ ಯಾವ ಹಂತದಲ್ಲಿ ಮಾನವ ಪಾಲಿಶ್ಡ್ ಟೂಲ್ಸ್ಗಳನ್ನು ಬಳಸಿದ್ದಾನೆ ಅಂತ ಕೇಳ್ತಾರೆ. ಶಿಲಾಯುಗದ ಕೊನೆಯ ಹಂತವಾದ ನವಶಿಲಾಯುಗದಲ್ಲಿ ಮಾನವ ತನ್ನ ಎಲ್ಲ ಆಯುಧಗಳನ್ನು ಉಜ್ಜಿ ತೀಡಿ ನಯಗೊಳಿಸಿ ಬಳಸಿದ್ದಾನೆ. ಅಂದರೆ ಪಾಲಿಶ್ಡ್ ಸ್ಟೋನ್ ಟೂಲ್ಸ್ನ ಬಳಸಿರುವಂತಹ ಕಾಲಘಟ್ಟ ಯಾವುದು ಅಂತ ಹೇಳಿದ್ರೆ ಅದು ನವಶಿಲಾಯುಗ ಅನ್ನೋದನ್ನು ನಾವು ಗಮನಿಸಬೇಕು. ಸೊ ಇಲ್ಲಿ ನವಶಿಲಾಯುಗದಲ್ಲಿ ಮಾನವ ಹೆಚ್ಚು ಬಳಸಿದಂಥ ಆಯುಧ ಯಾವುದು ಅಂದರೆ ಸೆಲ್ಟ್. ಸೆಲ್ಟ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ ಇದನ್ನು, ಈ ಥರ ಸೆಲ್ಟ್. ಸೊ ಇದನ್ನು ಉಳಿ ಅಂತ ಕನ್ನಡದಲ್ಲಿ. ಸೆಲ್ಟ್ ಅಂದರೆ ಕಲ್ಲಿನ ಉಳಿ. ಈ ಕಲ್ಲಿನ ಉಳಿಯನ್ನು ತಯಾರಿಸಿಕೊಂಡು ಇದರ ಸಹಾಯದಿಂದ ಅರಣ್ಯವನ್ನು ಸವರಿ ಆತ ಕೃಷಿಯನ್ನು ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಯಿತು. ಸೊ ಆನಂತರ ಏನಾಯಿತು? ಪ್ರಾರಂಭದಲ್ಲಿ ಮನುಷ್ಯ ಕೈಯಿಂದ ಮಡಕೆಗಳನ್ನು ತಯಾರಿಸ್ತಾ ಇದ್ದ. ಮಧ್ಯಶಿಲಾಯುಗದಲ್ಲಿ ನೋಡಿದ್ದೀವಿ, ಕೈಯಿಂದ ಮಡಕೆಯನ್ನು ತಯಾರಿಸೋದನ್ನು ಪ್ರಾರಂಭ ಮಾಡಿದ್ದ ಮಧ್ಯಶಿಲಾಯುಗದಲ್ಲಿ. ಚಕ್ರಗಳ ಸಂಶೋಧನೆಯಿಂದ ಮತ್ತು ಕೃಷಿಯ ಸಂಶೋಧನೆಯಿಂದ ಅವನಿಗೆ ಮಡಕೆಗಳ ಅಗತ್ಯತೆ ಉಂಟಾಯಿತು. ಅದಕ್ಕಾಗಿ ಆತ ಏನು ಮಾಡ್ದ, ಚಕ್ರಗಳ ಸಹಾಯದಿಂದ ಮಡಕೆಗಳನ್ನು ತಯಾರಿಸಲಿಕ್ಕೆ ಶುರು ಮಾಡ್ದ. ಯಾಕಂದರೆ ದವಸ ಧಾನ್ಯಗಳನ್ನು ಶೇಖರಿಸಿಡುವಂತಹ ಅನಿವಾರ್ಯತೆ ಉಂಟಾಯಿತು. ಹಾಗಾಗಿ ಆತ ಚಕ್ರಗಳ ಸಹಾಯದಿಂದ ಚಕ್ರಗಳ ಸಹಾಯದಿಂದ ಮಡಕೆಗಳನ್ನು, ಅತಿ ಹೆಚ್ಚು ಮಡಕೆಗಳನ್ನು ತಯಾರಿಸುವ ಹಂತಕ್ಕೆ ಆತ ಬೆಳವಣಿಗೆಯಾಗಿ ದವಸ ಧಾನ್ಯಗಳನ್ನು ಶೇಖರಿಸುವಂತಹ ಕೆಲಸಕ್ಕೆ ಆತ ಮುಂದಾಗ್ತಾನೆ. ಸೊ ಇಂತಹ ಒಂದು ಲಕ್ಷಣ ಏನು ಕಂಡುಬರ್ತಾ ಇದೆ ನವಶಿಲಾಯುಗದಲ್ಲಿ ಅಂದರೆ, ಗಾರ್ಡನ್ ಚೈಲ್ಡ್ ಹೇಳ್ತಾರೆ, ಯಾವ ಕಾಲಘಟ್ಟದಲ್ಲಿ ಮಾನವ ಸ್ವಾವಲಂಬಿ ಆಹಾರ ವ್ಯವಸ್ಥೆಯನ್ನು ರೂಢಿಸ್ಕೊಂಡು, ಸ್ವಾವಲಂಬಿ ಆಹಾರ ವ್ಯವಸ್ಥೆಯನ್ನು ರೂಢಿಸ್ಕೊಂಡು ಅದನ್ನು ನವಶಿಲಾಯುಗ ಅಂತವರು ಕರೀತಾರೆ. ಒಂದು ಕಡೆಗೆ ನವಶಿಲಾಯುಗದ ಕ್ರಾಂತಿ ಅಂತ ಹೇಳಿದ್ರು, ಆನಂತರ ಸ್ವಾವಲಂಬಿ ಆಹಾರ ವ್ಯವಸ್ಥೆಯನ್ನು ರೂಢಿಸ್ಕೊಂಡಂತಹ ಕಾಲವನ್ನು ನವಶಿಲಾಯುಗ ಅಂತೇಳಿ ಗಾರ್ಡನ್ ಚೈಲ್ಡ್ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಸೊ ಇನ್ನು ಸಾಮಾನ್ಯವಾಗಿ ನಾವು ಗಮನಿಸೋದಾದರೆ ನವಶಿಲಾಯುಗದ ಈ ಥರದ ಆಯುಧಗಳು ಎಲ್ಲಾದರೂ ಪತ್ತೆ ಆಗಿದೆಯೇ ನಮಗೆ? ಅಂದರೆ ಉಜ್ಜಿ ತೀಡಿ ನಯಗೊಳಿಸ್ತಂಥ ಇಂಥ ಪಾಲಿಶ್ ಟೂಲ್ಸ್ ಎಲ್ಲಾರು ಪತ್ತೆ ಆಗಿದೆಯಾ? ಎಸ್, ಪತ್ತೆಯಾಗಿದೆ. ಭಾರತದಲ್ಲೇ ಪ್ರಪ್ರಥಮ ನವಶಿಲಾಯುಗದ ಆಯುಧ ಪತ್ತೆಯಾಗಿದ್ದು ನಮ್ಮ ಕರ್ನಾಟಕದಲ್ಲಿ. Very important. So ನೋಡಿ, ಹಳೆಯ ಶಿಲಾಯುಗದ ಮೊಟ್ಟ ಮೊದಲ ಆಯುಧ ಪತ್ತೆಯಾಗಿದ್ದು ತಮಿಳುನಾಡಿನ ಮದ್ರಾಸ್ ಸಮೀಪದ ಪಲ್ಲವರಂನಲ್ಲಿ. ಸಾಮಾನ್ಯ ಶಕ 1863ರಲ್ಲಿ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಸರ್ವೇಯರ್ ಆಗಿದ್ದಂತಹ ರಾಬರ್ಟ್ ಬ್ರೂಸ್ ಪುಟ್ ಪಲ್ಲವರಂ ಬಳಿ ಹಳೆಯ ಶಿಲಾಯುಗದ ಕೈ ಕೊಡಲಿಯೊಂದನ್ನು ಪತ್ತೆ ಹಚ್ಚಿದ್ದ. ಸೊ ಇದು ಭಾರತ ಪತ್ತೆಯಾದಂಥ ಅತ್ಯಂತ ಪ್ರಾಚೀನ ಕೈ ಕೊಡಲಿ ಅಂತ ಮಾತಾಡಿದ್ವಿ. ನವಶಿಲಾಯುಗಕ್ಕೆ ಸಂಬಂಧಪಟ್ಟಂಥ ಮೊಟ್ಟ ಮೊದಲ ಕೈ ಕೊಡಲಿ ಪತ್ತೆಯಾಗಿದೆಯಲ್ಲಿ ಅಂತ ಕೇಳ್ತಾರೆ. ಭಾರತದಲ್ಲೇ ಮೊಟ್ಟ ಮೊದಲ ನವಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಕೈ ಕಲ್ಲಿನ ಆಯುಧ ಅಥವಾ ಕೈ ಕೊಡಲಿ ಕರ್ನಾಟಕದ ರಾಯಚೂರಿನ, ವೆರಿ ಇಂಪಾರ್ಟೆಂಟ್, ಕರ್ನಾಟಕದ ರಾಯಚೂರಿನ ಲಿಂಗಸಗೂರು, ರಾಯಚೂರಿನ ಲಿಂಗಸಗೂರಿನಲ್ಲಿ ಪತ್ತೆ ಮಾಡಲಾಯಿತು. ಸಾಮಾನ್ಯ ಶಕ 1842ರಲ್ಲಿ ಡಾಕ್ಟರ್ ಲೀ ಮೆಸೂರಿ ಎಂಬುವರು ನವಶಿಲಾಯುಗದ ಮೊಟ್ಟ ಮೊದಲ ಕಲ್ಲಿನ ಆಯುಧವನ್ನು ಕರ್ನಾಟಕದಲ್ಲಿ, ವಿಶೇಷವಾಗಿ ರಾಯಚೂರಿನ ಲಿಂಗಸಗೂರಿನಲ್ಲಿ ಪತ್ತೆ ಹಚ್ತಾರೆ. ಸೊ ಆನಂತರ ಭಾರತಾದ್ಯಂತ ನವಶಿಲಾಯುಗದ ನೆಲೆಗಳ ಬಗ್ಗೆ ಸಂಶೋಧನೆ ನಡೆದು ಹಲವಾರು ಕಡೆ ನವಶಿಲಾಯುಗದ ಆಯುಧಗಳು ನಮಗೆ ಸಿಗ್ತಾ ಹೋಗ್ತವೆ. ನವಶಿಲಾ ಆಯುಧಗಳು ಯಾವ್ಯಾವುದು? ಸೊ ಇಲ್ಲಿ ನಿಮಗೆ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮೊದಲನೇ ಚಿತ್ರವನ್ನು ಗಮನಿಸಿ, ಪಾಲಿಶ್ಡ್ ಟೂಲ್ಸ್ ಅಂತ ಇದೆ. ಪಾಲಿಶ್ಡ್ ಟೂಲ್ಸ್ ಅಂತ ನಾನು ಹೇಳಿದೆ, ಉಜ್ಜಿ ತೀಡಿ ನಯಗೊಳಿಸಿದಂತಹ ನಯಗೊಳಿಸಿದ ಕೈ ಕೊಡಲಿಗಳು, ಪಾಲಿಶ್ಡ್ ಆಕ್ಸಸ್ ಅಂತ ಇದೆ ಅಲ್ಲಿ, ನಯಗೊಳಿಸಿದ ಕೊಡಲಿಗಳು. ನೆಕ್ಸ್ಟು ನಯಗೊಳಿಸಿದ ಬ್ಲೇಡ್ಸ್ ಅಂದರೆ ಅಲಗುಗತ್ತಿಗಳು, ನಯಗೊಳಿಸಿದ ಅಲಗುಗತ್ತಿಗಳು. ಸೊ ನೆಕ್ಸ್ಟು ಆ್ಯರೋ ಹೆಡ್ಸ್ ಅಂದರೆ ಬಾಣದ ಮೊನೆಗಳು, ನಯಗೊಳಿಸಿದ ಬಾಣದ ಮೊನೆಗಳು. ಸೊ ನೆಕ್ಸ್ಟು ರಿಂಗ್ ಸ್ಟೋನ್ಸ್ ಅಂದರೆ ಉರುಳುಗಲ್ಲುಗಳು, ಉರುಳುಗಲ್ಲು. ನೆಕ್ಸ್ಟು ಸಿಕಲ್, ಸಿಕಲ್ ಅಂದರೆ ಕುಯಿಲುಗತ್ತಿಗಳು, ಕುಯಿಲುಗತ್ತಿಗಳು. ಸೊ ನೆಕ್ಸ್ಟು ಪ್ಲಗ್, ಪ್ಲಗ್ ಅಂದರೆ ನೆಲವನ್ನು ಕೆತ್ತುವ ಆಯುಧಗಳು, ನೆಲವನ್ನು ಕೆತ್ತುವ ಆಯುಧಗಳು. ಅರ್ಪೂನ್, ಅರ್ಪೂನ್ ಅಂತ ಹೇಳಿದ್ರೆ ದಬ್ಬಳದ ಮಾದರಿಯ ಆಯುಧಗಳು. ಮುಲ್ಲರ್, ಮುಲ್ಲರ್ ಅಂತಂತಂದರೆ ಅರೆಯುವ ಕಲ್ಲುಗಳು, ಇಲ್ಲಿದೆ ನೋಡಿ, ಅರೆಯುವ ಕಲ್ಲುಗಳು ನಮಗೆ ಹೆಚ್ಚಾಗಿ ಸಿಗ್ತಾ ಹೋದ್ವು. ಸೊ ಈ ರೀತಿ ನಮಗೆ ನವಶಿಲಾಯುಗದ ಆಯುಧಗಳು ಭಾರತಾದ್ಯಂತ ಸಿಗ್ತಾ ಹೋದ್ವು. ಹಾಗಾಗಿ ಭಾರತದಲ್ಲಿ ಸಿಕ್ಕಿರ್ತಕ್ಕಂತಹ ನವಶಿಲಾಯುಗಗಳ ಆಧಾರದ ಮೇಲೆ ನೋಡಿ ನಾವೇನು ಹೇಳಿದ್ವಿ, ನವಶಿಲಾಯುಗದ ಲಕ್ಷಣಗಳೇನು ಅಂತ ಪಟ್ಟಿ ಮಾಡಿದ್ವಿ ಫಸ್ಟು. ಅದನ್ನು ನೀವು ಇನ್ನೊಂದ್ಸಲ ರೀಕಾಲ್ ಮಾಡ್ತೀವಿ. ನವಶಿಲಾಯುಗದ ಲಕ್ಷಣಗಳೇನು? ಪ್ರಪ್ರಥಮವಾಗಿ ಮನುಷ್ಯ ಪಾಲಿಶ್ಡ್ ಟೂಲ್ಸ್ನ ಬಳಸಿದ್ದು, ನಯಗೊಳಿಸಿದ ಆಯುಧಗಳನ್ನು ಬಳಸಿದ್ದು. ನಂತರ ಆತ ಕೃಷಿಯನ್ನು ಆರಂಭ ಮಾಡಿದ್ದು, ವೆರಿ ಇಂಪಾರ್ಟೆಂಟ್. ಚಕ್ರಗಳನ್ನು ಕಂಡುಹಿಡಿದಿದ್ದು, ಚಕ್ರಗಳಿಂದ ಮಡಕೆಯನ್ನು ತಯಾರಿಸಿದ್ದು, ಗುಡಿಸಲುಗಳನ್ನು ನಿರ್ಮಾಣ ಮಾಡಿದ್ದು, ದೊಡ್ಡ ಮಟ್ಟದ ಪ್ರಾಣಿಗಳನ್ನು ಪಳಗಿಸಿದ್ದು. ಸೊ ಅದೇ ಥರ ಹಳ್ಳಿಗಳಲ್ಲಿ ನೆಲೆಸಿ ಆತ ಪೌರ ಜೀವನವನ್ನು ಪ್ರಾರಂಭ ಮಾಡಿದ್ದು, ಸಿಟಿಸನ್ಸ್ ಲೈಫ್ನ ಆರಂಭ ಮಾಡಿದ್ದು. ಇದರ ಜೊತೆಗೆ ಇನ್ನೊಂದು ಮುಂದುವರಿದ ಶವ ಸಂಸ್ಕಾರ ಪದ್ಧತಿ, ವೆರಿ ಇಂಪಾರ್ಟೆಂಟ್. ಮುಂದುವರಿದ ಶವ ಸಂಸ್ಕಾರ ಪದ್ಧತಿಯನ್ನು ಆತ ರೂಢಿಸ್ಕೊಳ್ತಾನೆ. ಅಡ್ವಾನ್ಸ್ಡ್ ಬರಿಯಲ್ ಸಿಸ್ಟಮ್ ಅಂತ ಕರಿತೀವಿ. ಮುಂದುವರಿದ ಶವ ಸಂಸ್ಕಾರ ಪದ್ಧತಿ, ಮುಂದುವರಿದ ಶವ ಸಂಸ್ಕಾರ ಪದ್ಧತಿಯನ್ನು ರೂಢಿಸ್ಕೊಳ್ತಾನೆ. ಸೊ ಇದಿಷ್ಟು ನವಶಿಲಾಯುಗದ ಲಕ್ಷಣಗಳು. ಸೊ ಈ ಎಲ್ಲ ಲಕ್ಷಣಗಳನ್ನು ಒಳಗೊಂಡಂತೆ, ನವಶಿಲಾಯುಗದ ಆಯುಧಗಳನ್ನು ಒಳಗೊಂಡಂತೆ ಭಾರತಾದ್ಯಂತ ನವಶಿಲಾಯುಗದ ನೆಲೆಗಳು ಎಲ್ಲೆಲ್ಲಿವೆ ಅಂತ ನಾವು ಈಗ ತಿಳ್ಕೊಳ್ಳೋಣ. ಸೊ ಮೊದಲು ಭಾರತದ ಮೊಟ್ಟ ಮೊದಲ ಹಳ್ಳಿ ಯಾವುದು ಅಂತ ತಿಳ್ಕೊಳ್ಳೋಣ. ಭಾರತದ ಮೊದಲ ಹಳ್ಳಿ, ಮೊಟ್ಟ ಮೊದಲ ಹಳ್ಳಿ ಯಾವುದು? ಯಾಕೆಂದರೆ ನವಶಿಲಾಯುಗ ಅಂದರೆ ಅಲ್ಲಿ ಹಳ್ಳಿ ಜೀವನ ಪ್ರಾರಂಭ ಆಗಿರಬೇಕು ಅಂತ ನಾವು ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಹಾಗಾದರೆ ಭಾರತದ ಮೊಟ್ಟ ಮೊದಲ ಹಳ್ಳಿ ಯಾವುದು ಅಂತ ಹೇಳಿದ್ರೆ ಪ್ರಸ್ತುತ ಪಾಕಿಸ್ತಾನದ ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿರ್ತಕ್ಕಂತಹ ಮೆಹರ್ಗರ್, ವೆರಿ ಇಂಪಾರ್ಟೆಂಟ್.
ಮೆಹರ್ಗರ್ ಇದನ್ನು ಭಾರತದ ಮೊಟ್ಟ ಮೊದಲ ಹಳ್ಳಿ ಅಂತೇಳಿ ಗುರುತಿಸಲಾಗಿದೆ. ಸೊ ಇದು ವಾಯುವ್ಯ ಭಾರತದಲ್ಲಿ ಕಂಡುಬರುತ್ತೆ. ಅಂದರೆ ಪಾಕಿಸ್ತಾನ ಅಂದರೆ ವಾಯುವ್ಯ ಭಾರತಕ್ಕೆ ಬರುತ್ತೆ. ಭಾರತದ ಅತ್ಯಂತ ಪ್ರಾಚೀನ ನವಶಿಲಾಯುಗದ ಸಂಸ್ಕೃತಿ ಎಲ್ಲಿ ಕಂಡುಬರುತ್ತೆ ಅಂತ ಕೇಳ್ತಾರೆ. ಪ್ರಶ್ನೆ ಸರಿಯಾಗಿ ಕೇಳಿಸ್ಕೊಳ್ಳಿ. ಭಾರತದ ಅತ್ಯಂತ ಪ್ರಾಚೀನ ನವಶಿಲಾಯುಗದ ಸಂಸ್ಕೃತಿ ಕಂಡುಬರುವ ಸ್ಥಳ ಯಾವುದು ಅಂದರೆ that is one and only Mehrgarh. ಪಾಕಿಸ್ತಾನದ ಮೆಹರ್ಗರ್ ಭಾರತದ ಅತ್ಯಂತ ಪ್ರಾಚೀನ ನವಶಿಲಾಯುಗದ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ನೆಲೆ ಅಂತ ನಾವು ಗುರುತಿಸಿದ್ದೀವಿ. ಸಾಮಾನ್ಯ ಶಕ 1970-80ರ ಅವಧಿಯಲ್ಲಿ ಜೆ.ಎಫ್. ಜರೀಜ್ ಎಂಬುವವರು ಮೆಹರ್ಗರ್ನಲ್ಲಿ ಸಂಶೋಧನೆಯನ್ನು ಮಾಡಿ ಅಲ್ಲಿ ನವಶಿಲಾಯುಗದ ಹಲವು ಸ್ತರಗಳನ್ನು ಪತ್ತೆ ಹಚ್ಚಿದ್ರು. ಸೊ ಅವರ ಅಧ್ಯಯನದ ಆಧಾರದ ಮೇಲೆ ಈ ಮೆಹರ್ಗರ್ನಲ್ಲಿ ಮೂರು ಹಂತದ ನವಶಿಲಾಯುಗದ ಸ್ತರಗಳನ್ನು ಪತ್ತೆ ಹಚ್ಚಲಾಯಿತು. Very important. ಮೆಹರ್ಗರ್ನಲ್ಲಿ ಅವರು ಸಂಶೋಧನೆ ಕೈಗೊಂಡಾಗ 1970-80ರ ದಶಕದಲ್ಲಿ ಅಲ್ಲಿ ಮೂರು ಹಂತದ ನವಶಿಲಾಯುಗದ ಸ್ತರಗಳು ನಮಗೆ ಕಂಡುಬರ್ತವೆ. ಆ ಮೂರು ಹಂತದ ನವಶಿಲಾಯುಗದ ನೆಲೆಗಳು ಯಾವ್ಯಾವುದು ಅಂತಂದರೆ, ಮೊದಲನೇ ಹಂತವನ್ನು ಮಡಕೆ ಪೂರ್ವ ಹಂತ ಅಂತ ಕರೆದ್ವಿ. ಅಂದರೆ ಮಡಕೆಗಳು ತಯಾರಾಗುವ ಪೂರ್ವದಲ್ಲೇ ಒಂದಷ್ಟು ಅವಶೇಷಗಳು ನಮಗೆ ಸಿಕ್ಕಿವೆ. ಇದನ್ನು ಮಡಕೆ ಪೂರ್ವ ಹಂತ ಅಂತ ಕರೀತಾರೆ. ಸಾಮಾನ್ಯ ಶಕ ಪೂರ್ವ 7000ದಿಂದ 5500ರವರೆಗಿನ ಕಾಲವನ್ನು, BCE ಇದು ಸಾಮಾನ್ಯ ಶಕ ಪೂರ್ವ 7000ದಿಂದ 5500ರವರೆಗಿನ ಕಾಲವನ್ನು ಮಡಕೆ ಪೂರ್ವ ಅಂತ ಅಥವಾ ಮೆಹರ್ಗರ್ನ ಮೊದಲ ಹಂತ ಅಂತ ಗುರುತಿಸಿದ್ರು. ಎರಡನೇದು ಯಾವುದು? ಎರಡನೇ ಹಂತ ಯಾವುದು? ಸಾಮಾನ್ಯ ಶಕ ಪೂರ್ವ ಅಂದರೆ ಮಡಕೆ ಹಂತ. ಇದು ಚಕ್ರಗಳಿಂದ ಮಡಕೆ ತಯಾರಿಸೋದಲ್ಲ, ಆ ಹಂತ ಮಡಕೆ ಅಂತ ಕರಿತೀವಿ. ಇದು 5500ರಿಂದ 5500 BCಯಿಂದ 4500 BCವರೆಗೆ ಇದು ಅಸ್ತಿತ್ವದಲ್ಲಿರುತ್ತೆ. ಸೊ ನೆಕ್ಸ್ಟು ಮೂರನೇ ಹಂತವನ್ನು ಗುರುತಿಸಲಾಗಿದೆ. ಸೊ ಇದೇನು ಮೂರನೇ ಹಂತ ಅಂತ ಹೇಳಿದ್ರೆ, ಮೂರನೇ ಹಂತ ಅಂತಂದ್ರೇನು? ಈ ಹಂತದಲ್ಲಿ ಕೃಷಿ, ಪಶುಪಾಲನೆ ಎಲ್ಲ ಆರಂಭ ಆಗೋಗಿತ್ತು ಆಲ್ರೆಡಿ. ಕೃಷಿ, ಪಶುಪಾಲನೆ ಎಲ್ಲವೂ ಪ್ರಾರಂಭ ಆಗೋಗಿದ್ವು. ಸೊ ಇದನ್ನು ಮೂರನೇ ಹಂತ ಅಂತೇಳಿ ಕರಿತೀವಿ. ಸೊ ಈ ಮೂರನೇ ಹಂತದಲ್ಲಿ, ಮೂರನೇ ಹಂತ ಶುರುವಾಗಿದ್ದು ಯಾವಾಗ ಅಂತ ಹೇಳಿದ್ರೆ 4500ದಿಂದ 3500 ತನಕ ಇದನ್ನು ಮೂರನೇ ಹಂತ ಅಂತೇಳಿ ಗುರುತಿಸ್ತೀವಿ. ಮೂರನೇ ಹಂತ ಅಂತೇಳಿ ಗುರುತಿಸ್ತೀವಿ. ಈ ವೇಳೆಗಾಗಲೇ ಅಲ್ಲಿ ಪ್ರಮುಖವಾಗಿ ಕೃಷಿ, ಪಶುಪಾಲನೆ ಅಧಿಕವಾಗಿ ಮುಂದುವರಿತಾ ಇತ್ತು. ಸೊ ಕೃಷಿ ಮೊದಲ ಹಂತದಲ್ಲೇ ಪ್ರಾರಂಭ ಆಗಿತ್ತು. ಅದು ತುಂಬ ಅಭಿವೃದ್ಧಿ ಹೊಂದಿದ್ದು ಯಾವಾಗ ಅಂತ ಹೇಳಿದ್ರೆ ಮೂರನೇ ಹಂತದಲ್ಲಿ ಅನ್ನೋದನ್ನು ನಾವು ಗಮನಿಸ್ಬೋದು. ಸೊ ಪ್ರಮುಖವಾಗಿ ನಾವು ಮೆಹರ್ಗರ್ನ ಮೊದಲ ಹಂತದಲ್ಲಿ ಏನು ಗುರುತಿಸ್ತೀವಿ ಅಂತ ಹೇಳಿದ್ರೆ, ಈ ಹಂತದಲ್ಲಿ ಮೊದಲ ಹಂತದಲ್ಲಿ ಕೃಷಿ ಮತ್ತು ಪಶುಪಾಲನೆ ರೂಢಿಯಲ್ಲಿತ್ತು ಅನ್ನೋದನ್ನು ಗುರುತಿಸಿದ್ದಾರೆ. ಮೊದಲ ಹಂತಕ್ಕಾಗಲೇ ಕೃಷಿ ಮತ್ತು ಪಶುಪಾಲನೆಯನ್ನು ಮಾನವ ಮೆಹರ್ಗರ್ನಲ್ಲಿ ರೂಢಿಸ್ಕೊಂಡಿದ್ದ. ಸೊ ಇಲ್ಲಿ ಈ ಬಗ್ಗೆ ನಮ್ಗೆ ಸಿಕ್ಕಿರ್ತಕ್ಕಂತಹ ಸಾಕ್ಷ್ಯ ಯಾವುದು ಅಂತಂದರೆ, ಭಾರತೀಯ ಎಮ್ಮೆಯನ್ನು ಸಾಕಿದ, ಇಂಡಿಯನ್ ಎಮ್ಮೆ, ಭಾರತೀಯ ಎಮ್ಮೆಯನ್ನು ಸಾಕಿರುವಂತಹ ಸಾಕ್ಷ್ಯ, ಅದರ ಅಸ್ಥಿಪಂಜರ ನಮಗೆ ಮೆಹರ್ಗರಲ್ಲಿ ಸಿಕ್ಕಿದೆ. ಇದರ ಆಧಾರದ ಮೇಲೆ ನಾವು ಹೇಳ್ತಾ ಇದ್ದೀವಿ, ಇಲ್ಲಿನ ಜನ ಕೃಷಿ ಮತ್ತು ಪಶುಪಾಲನೆಯನ್ನು ಸಾಮಾನ್ಯ ಶಕಪೂರ್ವ 7000 ವರ್ಷಗಳ ಹಿಂದೆಯೇ, ಅಂದರೆ ಈಗ 2000 ವರ್ಷ 9000 ವರ್ಷದ ಹಿಂದೆಯೇ ಭಾರತದಲ್ಲೇ ಕೃಷಿಯ ಆರಂಭ ಆಗಿತ್ತು. ಜೊತೆಗೆ ಹಸಿ ಇಟ್ಟಿಗೆಗಳಿಂದ ಮನೆಗಳನ್ನು ನಿರ್ಮಿಸ್ಕೊಂಡಿರ್ತಕ್ಕಂತಹ ಕುರುಗಳು ಒಂದನೇ ಹಂತದಲ್ಲಿ ಸಿಕ್ಕಿದೆ. ಹಸಿ ಇಟ್ಟಿಗೆಗಳಿಂದ ಮನೆಗಳನ್ನು ಅವರು ನಿರ್ಮಿಸ್ಕೊಂಡಿದ್ರು. ಮತ್ತು ಧಾನ್ಯವನ್ನು ಸಂಗ್ರಹಿಸುವಂತಹ ಉಗ್ರಾಣಗಳು, ಧಾನ್ಯವನ್ನು ಸಂಗ್ರಹಿಸುವಂತಹ ಉಗ್ರಾಣಗಳನ್ನು ಕೂಡ ಅವರು ನಿರ್ಮಿಸ್ಕೊಂಡಿದ್ದಾರೆ. ಸೊ ಈ ಹಂತದಲ್ಲಿ ಮಾನವ ಕೃಷಿ ಮಾಡ್ದ ಅಂತ ಹೇಳಿದ್ವಲ್ಲ, ಈಗ ಅವನು ಬೆಳೆದಂಥ ಬೆಳೆಗಳು ಯಾವ್ಯಾವುದು? ಗೋಧಿ ಮತ್ತು ಬಾರ್ಲಿಯನ್ನು ಬೆಳೆದಿದ್ದಾನೆ. ವೆರಿ ಇಂಪಾರ್ಟೆಂಟ್, ಗೋಧಿ ಮತ್ತು ಬಾರ್ಲಿ ಈ ಎರಡೂ ಬೆಳೆಗಳನ್ನು ಹೆಚ್ಚಾಗಿ ಬೆಳೆದಿರೋದು ನಾವು ಗಮನಿಸ್ಬೋದು. ಜೊತೆಗೆ ಆತ ಎಲಚಿ ಹಣ್ಣು ಮತ್ತು ಖರ್ಜೂರ, ಈ ಹಣ್ಣುಗಳನ್ನು ಬೆಳೆದಿರುವಂತಹ ಸಾಕ್ಷ್ಯಗಳು ಕೂಡ ನಮಗೆ ಸಿಕ್ಕಿವೆ. ಮೊದಲ ಹಂತದಲ್ಲಿ ಕೃಷಿಯನ್ನು ಮಾಡುವಂಥ ಸಮಯದಲ್ಲಿ ಇಷ್ಟೆಲ್ಲ ಸಂಶೋಧನೆಗಳನ್ನು ಮಾನವ ಮಾಡ್ಕೊಂಡು ಬಂದಿದ್ದಾನೆ. ಸೊ ಈ ಟೈಮಲ್ಲಿ ಏನು ಮುಂದುವರಿದ ಶವ ಸಂಸ್ಕಾರ ಪದ್ಧತಿ ಅಂತ ನಾನು ಹೇಳಿದೆ, ಅದನ್ನು ಗಮನಿಸಬೇಕು. ಶವ ಸಂಸ್ಕಾರ ಮೊದಲ ಹಂತದ ಮೆಹರ್ಗರ್ನ ಶವ ಸಂಸ್ಕಾರದಲ್ಲಿ ಸಮಾಧಿಗಳು ನಮ್ಗೆ ಸಿಕ್ಕಿವೆ. ಆ ಸಮಾಧಿಗಳಲ್ಲಿ ಏನೇನು ಸಿಕ್ಕಿವೆ ನಮಗೆ ಅಂತ ಹೇಳಿದ್ರೆ, ಸತ್ತ ವ್ಯಕ್ತಿಯ ಜೊತೆಗೆ ಹಲವು ಅಮೂಲ್ಯ ಅರಳುಗಳನ್ನು ಇಟ್ಟು ವ್ಯಕ್ತಿಯನ್ನು ಸಮಾಧಿ ಮಾಡಲಾಗಿದೆ. ಅಮೂಲ್ಯವಾದ ಅರಳುಗಳು, ನೀಲಮಣಿ, ಸಿಯಟೈಟು, ಉಂಗುರಗಳು, ಬಳೆಗಳು, ಸಣ್ಣ ಸಣ್ಣ ಮಣಿಗಳನ್ನು ಇಟ್ಟು ಸಮಾಧಿ ಮಾಡಿದ್ದಾರೆ. ಇಂಥ ಸಮಾಧಿಗಳು ಹರಪ್ಪದ ಮೆಹರ್ಗರ್ನ ಮೊದಲ ಹಂತದಲ್ಲಿ ನಮಗೆ ಸಿಕ್ಕಿವೆ ಅನ್ನೋದನ್ನು ಗಮನಿಸ್ಬೋದು. ಇದು ಮೊದಲ ಹಂತದ ವಿಷಯ ಆಯಿತು. ನೆಕ್ಸ್ಟು ಎರಡನೇ ಹಂತ. ಮೆಹರ್ಗರ್ನ ಎರಡನೇ ಹಂತದಲ್ಲಿ ಏನೇನು ನೋಡ್ತೀವಿ ನಾವು, ಏನೇನು ಬದಲಾವಣೆ ಆಯಿತು ಅಂತ ಹೇಳಿದ್ರೆ, ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೈಯಿಂದ ಮಡಿಕೆ ತಯಾರಿಸಿರ್ತಕ್ಕಂತಹ ಕುರುಹುಗಳು ಕಂಡುಬಂದಿದೆ. ಸೊ ಮೊದಲನೇದೇನೋ ಮಡಕೆ ರಹಿತ, ಮಡಕೆ ಪೂರ್ವ ಅಂತ ಹೇಳಿದೆ. ಎರಡನೇದು ಕೈಯಿಂದ ಮಡಕೆ ತಯಾರಿಸಿರ್ತಕ್ಕಂತಹ ಕುರುಹುಗಳು ನಮಗೆ ಎರಡನೇ ಹಂತದಲ್ಲಿ ಕಂಡುಬರ್ತವೆ. ಸೊ ಹಸಿ ಇಟ್ಟಿಗೆಯನ್ನು ಬಳಸಿ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಕೊಂಡಿದ್ದಾರೆ ಅವರು. Very important. ಹಸಿ ಇಟ್ಟಿಗೆಗಳನ್ನು ಬಳಸಿ ದೊಡ್ಡ ದೊಡ್ಡ ಮನೆಗಳನ್ನು ಕೂಡ ಕಟ್ಕೊಂಡಿದ್ದಾರೆ. ಸೊ ಆನಂತರ ಬಾರ್ಲಿ ಮತ್ತು ಗೋಧಿ ಏನು ಬೆಳೆಗಳನ್ನು ಬೆಳೀತಾ ಇದ್ರು, ವೆರಿ ಇಂಪಾರ್ಟೆಂಟ್. ಗೋಧಿ ಮತ್ತು ಬಾರ್ಲಿ ಬೆಳೆಗಳನ್ನು ಕತ್ತರಿಸಲು ಅವರು ಕುಯಿಲುಗತ್ತಿಯನ್ನು ಬಳಸಿದ್ದಾರೆ. Very important. ಈ ಧಾನ್ಯಗಳನ್ನು ಕತ್ತರಿಸಲಿಕ್ಕೆ ಅವರು ಕುಡುಗೋಲು ಅಥವಾ ಕುಯಿಲುಗತ್ತಿಯನ್ನು ಬಳಸಿ ಈ ಒಂದು ಬೆಳೆಯನ್ನು ಕಟಾವು ಮಾಡ್ತಾಯಿದ್ರು. ಈ ಕುಯಿಲುಗತ್ತಿ ಅಥವಾ ಕುಡುಗೋಲು ಅಂತ ನಾವೇನು ಕರೀತಾ ಇದ್ದೀವಿ, ಕುಡುಗೋಲು ಇದನ್ನು ಸಂಯೋಜಿತ ಸಾಧನ ಅಂತೇಳಿ ಗುರುತಿಸಲಾಗಿದೆ. ಭಾರತದಲ್ಲೇ ಮೊಟ್ಟ ಮೊದಲು ಸಂಯೋಜಿತ ಸಾಧನವನ್ನು ಬಳಸಿದ ನೆಲೆ ಯಾವುದು ಅಂತ ಕೇಳ್ತಾರೆ. Very important. ಭಾರತದಲ್ಲೇ ಮೊಟ್ಟ ಮೊದಲು ಸಂಯೋಜಿತ ಸಾಧನವನ್ನು ಬಳಸಿದಂಥ ನೆಲೆ ಯಾವುದು ಅಂದರೆ ಮೆಹರ್ಗರ್ ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಈ ಬಗ್ಗೆ ನಮಗೆ ಸಾಕ್ಷ್ಯಗಳು ಎಲ್ಲಿ ಸಿಕ್ಕಿವೆ? ಮೆಹರ್ಗರ್ನಲ್ಲಿ ಸಿಕ್ಕಿವೆ ಅನ್ನೋದನ್ನು ನಾವು ಗಮನಿಸ್ಬೋದು. ಸೊ ನೆಕ್ಸ್ಟು ಪ್ರಮುಖವಾಗಿ ಎರಡನೇ ಹಂತದ ಇನ್ನೊಂದು ಪ್ರಮುಖ ಸಂಶೋಧನೆ ಅಂದರೆ ಮಣಿಗಳ ತಯಾರಿಕೆ. ಮಣಿಗಳು ಸಮಾಧಿಗಳಿದ್ವು ಅಂತ ಹೇಳಿದ್ವಲ್ಲ, ಈ ಮಣಿಗಳನ್ನು ತಯಾರಿಸಿದ್ದು ಎರಡನೇ ಹಂತದ ಒಂದು ಪ್ರಮುಖ ಸಂಶೋಧನೆ ಅಂತೇಳಿ ನಾವು ಗುರುತಿಸ್ತೀವಿ. ಇದರ ಜೊತೆಗೆ ಎರಡನೇ ಹಂತದ ಇನ್ನೊಂದು ಪ್ರಮುಖವಾದ ಸಂಶೋಧನೆ ಅಂತಂದರೆ ಹತ್ತಿ ಬೆಳೆಯನ್ನು ಪ್ರಾರಂಭ ಮಾಡಿದ್ದು. ಸೊ ಹತ್ತಿ ಬೆಳೆಯನ್ನು ಶುರು ಮಾಡಿದ್ದು. ಮೆಹರ್ಗರ್ನಲ್ಲಿ ಕೆಲವು ಸುಟ್ಟ ಹತ್ತಿಯ ಬೀಜಗಳು ದೊರೆತಿವೆ. ಇದರ ಆಧಾರದ ಮೇಲೆ ನಾವು ಹೇಳ್ತಾ ಇದ್ದೀವಿ, ಹತ್ತಿಯನ್ನು ಮೊಟ್ಟ ಮೊದಲು ಮೆಹರ್ಗರ್ನ ಜನವೇ ಬೆಳೆದಿದ್ದು. ಗೋಧಿಯನ್ನು ಅವರೇ, ಬಾರ್ಲಿಯನ್ನು ಅವರೇ, ಹತ್ತಿಯನ್ನು ಕೂಡ ಅವರೇ ಬೆಳೆದಿದ್ದು ಅನ್ನೋ ಸಾಕ್ಷ್ಯ ನಮ್ಗೆ ಸಿಗುತ್ತೆ. ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಹತ್ತಿಯನ್ನು ಬೆಳೆದ ಸಾಕ್ಷ್ಯ ಅಥವಾ ಹತ್ತಿಯನ್ನು ಬೆಳೆದಂಥ ಹಳ್ಳಿ, ಹತ್ತಿಯನ್ನು ಬೆಳೆದಂತಹ ಒಂದು ಸ್ಥಳ ಯಾವುದು ಅಂತ ಹೇಳಿದ್ರೆ ಅದು ನನ್ ಅದರ್ ದ್ಯಾನ್ ಮೆಹರ್ಗರ್. ಪ್ರಸ್ತುತ ಪಾಕಿಸ್ತಾನದಲ್ಲಿ ಅದು ಇರೋದನ್ನು ನಾವು ಗಮನಿಸ್ಬೋದು. ಸೊ ನೆಕ್ಸ್ಟು ಮೂರನೇ ಹಂತಕ್ಕೆ ಹೋಗೋಣ. ಇಲ್ಲೇನೇನು ಬದಲಾವಣೆ ಆಗಿದೆ ಮೆಹರ್ಗರ್ನಲ್ಲಿ ಅಂತ ನೋಡೋಣ. ಸೊ ಇಲ್ಲೇನಾಯಿತು ಅಂತಂದರೆ ಕೃಷಿ ಮತ್ತು ಪಶುಪಾಲನೆ ಅಧಿಕವಾಯಿತು. ಕೃಷಿ ಮತ್ತು ಪಶುಪಾಲನೆ ಅಧಿಕವಾಯಿತು. ನಂತರ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ಚಕ್ರಗಳ ಸಂಶೋಧನೆ ಆಯಿತು.
ಚಕ್ರಗಳ ಸಂಶೋಧನೆಯಾಗಿ ಚಕ್ರಗಳಿಂದ ಮಡಕೆಗಳನ್ನು ತಯಾರಿಸಲಾಯಿತು. Very important. ಕೈಯಿಂದ ಮಡಕೆ ತಯಾರಿಸ್ತಾ ಇರುವ ಹಂತದಿಂದ ನಂತರ ಅಂತ ಯಾವುದೋ ಮಡಕೆ ಸಹಿತ ಅಂತ ಚಕ್ರಗಳನ್ನು ಪತ್ತೆ ಮಾಡಿ ಅದರಿಂದ ಮಡಕೆಗಳನ್ನು ತಯಾರಿಸಲಾಯಿತು. ಸೊ ಮಡಕೆಗಳ ಮೇಲೆ ಮಾನವ ಮತ್ತು ಹೂವಿನ ಚಿತ್ರಗಳನ್ನು ಬಿಡಿಸಿದ್ದಾರೆ. Very important. ಮಾನವ ಮತ್ತು ಹೂ, ಈ ಹೂವಿನ ಚಿತ್ರಗಳನ್ನು ಬಿಡಿಸೋದನ್ನು ನಾವು ಕಾಣಬಹುದು. ಸೊ ಇನ್ನೊಂದು ಪ್ರಮುಖವಾದಂತಹ ಬದಲಾವಣೆಯನ್ನು ಮೂರನೇ ಹಂತದಲ್ಲಿ ಅಂತಂದರೆ, ಭಾರತದಲ್ಲೇ ಮೊಟ್ಟ ಮೊದಲು ತಾಮ್ರವನ್ನು ಕರಗಿಸಿರುವ ಕುಲುಮೆ ಸಿಕ್ಕಿದೆ. ಕರಗಿಸಿರುವ ಕುಲುಮೆ. ಸೊ ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲು ತಾಮ್ರವನ್ನು ಕರಗಿಸಿದಂಥವ್ರು ಯಾರು ಅಂದರೆ ಭಾರತೀಯರು. ಎಲ್ಲಿ ಸಿಕ್ಕಿದೆ ಇದರ ಎವಿಡೆನ್ಸು? ಮೆಹರ್ಗರ್ನಲ್ಲಿ ಸಿಕ್ಕಿದೆ. ಇದು ಮೆಹರ್ಗರನ್ನು ಪ್ರಪಂಚದಲ್ಲೇ ತಾಮ್ರವನ್ನು ಪ್ರಯೋಗಿಸಿದ ಮೊದಲ ನೆಲೆ. ಪ್ರಪಂಚದ ಮಟ್ಟಕ್ಕೆ ಸ್ವಲ್ಪ ಡಿಬೇಟ್ ಇದ್ರೂ ಇಡೀ ಭಾರತದಲ್ಲೇ ಅತ್ಯಂತ ಪ್ರಾಚೀನ ತಾಮ್ರ ಕರಗಿಸಿದ ಕುಲುಮೆಯನ್ನು ಹೊಂದಿರತಕ್ಕಂಥ ಸ್ಥಳ ಯಾವುದು ಅಂತ ಹೇಳಿದ್ರೆ ಮೆಹರ್ಗರ್ ಅಂತೇಳಿ ಘಂಟಾಘೋಷವಾಗಿ ನಾವು ಹೇಳಬಹುದು. ಸೊ ಇವೆಲ್ಲ ಮುಂದೆ ಸಿಂಧೂ ನಾಗರಿಕತೆ ರೂಪುಗೊಳ್ಳಲು ಬುನಾದಿಯನ್ನು ಹಾಕಿಕೊಟ್ಟಿರ್ತಕ್ಕಂಥ ನೆಲೆಗಳು. ಸೊ ಯಾವುದೋ ಈ ಮೆಹರ್ಗರ್, ನೌಶಾರೋ, ಕಾಲಿಬಂಗನ್, ಲೋಥಾಲ್, ಇಲ್ಲೆಲ್ಲ ನವಶಿಲಾಯುಗ ಸ್ಪ್ರೆಡ್ ಆಗಿ ಕ್ರಮೇಣ ಅದು ನಾಗರಿಕತೆಗಳಾಗಿ ಬದಲಾಗಿದೆ. ಅದನ್ನು ಮುಂದಿನ ತರಗತಿಯಲ್ಲಿ ನಾವು ಚರ್ಚೆ ಮಾಡೋಣ. ವಾಯುವ್ಯ ಭಾರತದಲ್ಲಿ, ಇಡೀ ಭಾರತದಲ್ಲೇ ನವಶಿಲಾಯುಗ ಪ್ರಾರಂಭ ಆಗಿದ್ದು ಅತ್ಯಂತ ಪ್ರಾಚೀನ ನವಶಿಲಾಯುಗವನ್ನು ನಾವು ನೋಡಲಿಕ್ಕೆ ಸಾಧ್ಯ ಇರೋದು ಎಲ್ಲಿ ಅಂತ ಹೇಳಿದ್ರೆ ಅದು ಪಾಕಿಸ್ತಾನದ ಮೆಹರ್ಗರ್. ಪ್ರಸ್ತುತ ಪಾಕಿಸ್ತಾನ, ಆಗ ಭಾರತನೇ ಅದು. ಪ್ರಸ್ತುತ ಪಾಕಿಸ್ತಾನದ ಮೆಹರ್ಗರ್ ಅಂತ ಕರಿತೀವಿ. ಇದು ಭಾರತದ ಮೊಟ್ಟ ಮೊದಲ ಹಳ್ಳಿ. ಈ ಮೆಹರ್ಗರ್ನಲ್ಲಿ ಸಾಮಾನ್ಯ ಶಕ 1970-80ರ ಅವಧಿಯಲ್ಲಿ JF ಜರಿಜನವರು ಸಂಶೋಧನೆಯನ್ನು ಕೈಗೊಂಡು ಮೆಹರ್ಗರ್ನಲ್ಲಿ ಮೂರು ಸ್ತರಗಳನ್ನು ಪತ್ತೆ ಮಾಡಿದ್ರು. ಆ ಮೂರು ಸ್ತರಗಳ ಇಂಪಾರ್ಟೆನ್ಸ್ನ ನಿಮಗೆ ನಾನೀಗ ಹೇಳಿದ್ದೀನಿ. ಸೊ ಈ ಸೆಷನ್ನಲ್ಲಿ ಇಷ್ಟು ಸಾಕು. ಒಂದೇ ವಿಡಿಯೋದಲ್ಲಿ ಹೆಚ್ಚಾದರೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು ವಿಡಿಯೋ ನೋಡಲಿಕ್ಕೆ. ಸೊ ನವಶಿಲಾಯುಗದ ಆರಂಭವನ್ನು ಹೇಳಿ, ನವಶಿಲಾಯುಗದ ಪ್ರಮುಖ ಲಕ್ಷಣಗಳನ್ನು ಹೇಳಿ, ನವಶಿಲಾಯುಗದ ನೆಲೆಗಳನ್ನು ಹೇಳುವ ಸಮಯದಲ್ಲಿ ಭಾರತದ ಅತ್ಯಂತ ಪ್ರಾಚೀನ ನವಶಿಲಾಯುಗದ ನೆಲೆ ಮೆಹರ್ಗರ್ನ ವಿಶೇಷತೆಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಸೆಷನ್ನಲ್ಲಿ ನಾವು ಭಾರತದ ಉಳಿದ ನವಶಿಲಾಯುಗದ ನೆಲೆಗಳ ಬಗ್ಗೆ ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡೋಣ. ಎಲ್ಲರಿಗೂ Sumukh E solution YouTube channel ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸೆಷನ್ನ ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದಗಳು.